ಇದು ನಡೆಸ್ತಾ ಇರೋದು ನಕ್ಷತ್ರ ಮೇಡಮ್ ಅಂತ. ಸೊ ಇವರೇನೆ ತುಂಬ ಸರ್ಟಿಫಿಕೇಟ್ಸ್ ಎಲ್ಲ ಬಂದಿದೆ ಇದು. ಸೊ ಈ ರೀತಿ ಇದೆ. ಒನ್ ಆ್ಯಂಡ್ ಹಾಫ್ ಅವರ್ ಮಾತಾಡಿದ್ದೀನಿ ನಾನು ಅವ್ರ ಜೊತೆ. ಎಷ್ಟು ಸ್ಪೆಷಲ್ ಫೀಲ್ ಆಯಿತು ಅಂತಂದರೆ ಅವ್ರಿಗೆ ನಾನು.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರದ ವ್ಲಾಗು. ತುಂಬಾ ದಿನ ಆಯ್ತು ನಾನು ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿ. ಇವತ್ತು ಆದಷ್ಟು ಟೈಮ್ನ ಅಡ್ಜಸ್ಟ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಲೇಬೇಕು ಅಂತ ಮನ್ಸ್ ಮಾಡಿದೀನಿ. ಬಟ್ ಕೆಲವೊಂದಷ್ಟು ಕೆಲ್ಸಗಳಿದಾವೆ, ಅವೆಲ್ಲ ಮುಗಿಸ್ಬಿಟ್ಟು ಹೋಗ್ಲೇಬೇಕು. ಇವಾಗ ಮಗಳನ್ನ ಸದ್ಯಕ್ಕೆ ಸ್ಕೂಲಿಗೆ ಬಿಟ್ಟು ಬಂದಿದ್ದೀನಿ. ಇವತ್ತು ಆಕ್ಚುಲಿ ತುಂಬಾ ಒಂಥರ ಆ ನಿದ್ದೆ ಮಂಪ್ರು ತುಂಬಾ ಇತ್ತು. ಬೇಡ ಇವತ್ತು ಸ್ಕೂಲ್ಗೆ ಅಂತ ಅನ್ಕೋತಾ ಇದ್ದೆ, ಬಟ್ ಬೇಡ, ಆ, ಇರ್ಲಿ ಮಗಳು ಸ್ಕೂಲ್ಗೆ ಹೋಗ್ಲಿ, ಅಷ್ಟರಲ್ಲಿ ಕೆಲ್ಸಗಳೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅದು ತಿಂಡಿನೂ ಏನು ಮಾಡಿಲ್ಲ ಇವತ್ತು. ನೈಟು ಬಿರಿಯಾನಿ ಮಾಡಿದ್ದೆ. ಸೊ ಇವತ್ತು ಬೆಳಗ್ಗೆ ಏನು ಮಾಡಿರ್ಲಿಲ್ಲ. ಆ, ಮಗನ್ಗೆ ರಾಗಿ ಸರಿ ತಿನ್ನಿಸ್ತೀನಿ. ಆಮೇಲೆ ಮಗಳಿಗೆ ಇಡ್ಲಿ ತಂದಿದ್ದೆ ಹೋಟ್ಲಿಂದ, ಅದನ್ನೇ ಕಟ್ ಕಳಿಸ್ದೆ, ತಿನ್ನಿಸ್ಬಿಟ್ಟು ಹಾಲೆಲ್ಲ ಮಾ ಹಾಲೆಲ್ಲ ಕುಡಿಸಿ. ಅಂಡ್ ನನ್ಗೂ ಅಪ್ಪಂಗೆ ಇವಾಗ ರೊಟ್ಟಿ ಆ ಥರ ಏನಾದ್ರು ಮಾಡ್ಕೊಂತೀನಿ. ಆ ನೋಡೋಣ ಇವತ್ತಿನ ದಿವಸ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಬನ್ನಿ.
ನನ್ನ ಮಗ ಏನು ಮಾಡ್ತಾಯಿದ್ದೆ ಅಂತ ತೋರಿಸ್ತೀನಿ ಬನ್ನಿ. ಹೇ ಅಂಶು, ಲೋಟ ತಗೊಂಡು ಜಿಯಾ ಹಾಕೊಂಡು ಚೆಲ್ಕೊಂಡು ಹ್ಞೂ ಹ್ಞೂ ಹಂಗೆ ಆಟ. ಹ್ಞೂ ಹ್ಞೂ ಬೇಡಪ್ಪ ನನಗೆ, ಬೇಡ ಬೇಡ. ಈಗ ಸ್ಟಾರ್ಟ್ ಆಯಿತು ಮಳೆ. ಅಪ್ಪ ಮಳೆ ಬತ್ತೈತೆ.
ಹಾಸ್ಪಿಟ್ಲಿಗೆ ಹೋಗಲ್ವಾ? ಹತ್ತು ಗಂಟೆ, ಹತ್ತುವರೆ. ಆ್ಯಕ್ಚುಲಿ ನಮ್ಮ ಅಪ್ಪಂಗೆ ನೆನ್ನೆ ನೈಟಿಂದನೂ ಸಿಕ್ಕಾಪಟ್ಟೆ ಹುಷಾರಿಲ್ಲ. ನೈಟಿಂದ ಅಲ್ಲ, ಮಾರ್ನಿಂಗಿಂದನೇ. ಸೊ ಅದಕ್ಕೆ ಇವಾಗ ಹಾಸ್ಪಿಟ್ಲಿಗೆ ಹೋಗಬೇಕು. ಈಗ ಮಳೆ ಬೇರೆ ಸ್ಟಾರ್ಟ್ ಆಯಿತು. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟವ್ರೆ. ಹೋಗೋಣ ಅನ್ನೋಷ್ಟ್ರಲ್ಲಿ ನೋಡಿ. ಇನ್ನು ಮಳೆ ನಿಲ್ಲೋ ಅಷ್ಟರಲ್ಲಿ ನಾನು ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ, ಅದೆಲ್ಲ ಮಾಡ್ಕೊತೀನಿ. ಪಾತ್ರೆ ತೊಳಿಬೇಕು, ಸ್ವಲ್ಪ ಮನೆ ಕಸ ಗುಡಿಸಿ ಎಲ್ಲ ಮಾಡಬೇಕು. ಏನಪ್ಪ ಓನ? ಹ್ಞೂ ಟೈಮ್ ಓಡ್ತಾ ಇರುತ್ತೆ. ಈ ನನ್ನ ಮಗ ಮಲ್ಕೊಂಬಿಟ್ರೆ ಎಲ್ಲ ಕೆಲಸ ಮಾಡ್ಬೋದು, ಬಟ್ ಅವ್ನು ಮಲಗಲ್ಲ ಬೇಗ, ಅದೇ ಪ್ರಾಬ್ಲಮ್ಮು ಅಲ್ವೇನೋ?
ತಾತಂಗೆ ಹ್ಞೂ ಕೊಡು ಕೊಡು, ತಾತಂಗೆ ಕೊಡು. ಕೊಟ್ಟಾ? ಯಾರ್ದು ಕಾಸು? ಯಾರ್ದು? ಕೊಟ್ಬಿಡು, ತಾತಂಗೆ ಕೊಡು. ತಾತಂಗೆ ಕೊಡ್ತೀನಿ ಅಂತ ಎತ್ಕೊಂಬಂದವ್ನು ನೋಡು, ಕೊಡೋ. ಗಾಂಧಿ ತಾತ ಆಯ್ತಾ ಅದ್ರೊಳಗಡೆ? ನೀನು ಕೊಡಲ್ಲ ಫಸ್ಟು. ಹ್ಞೂ ಇಸ್ಕೊಳಪ್ಪ. ಬಾ ಬಾ, ಪಚಂಡ್ಲಿ ಬಾ ತಾತ. ಹ್ಞೂ.
ವಾರದಿಂದ ಒಗ್ದಿದ್ದ ಬಟ್ಟೆಗಳು ಯಾವುದೂ ಕೂಡ ಮಡ್ಚಿಟ್ಟಿರಲಿಲ್ಲ, ಹಾಗೆ ಚೇರ್ ಮೇಲೆ ಹಾಕ್ಬಿಟ್ಟಿದ್ದೆ. ಹೆಂಗಾಗ್ಬಿಟ್ಟಿದೆ ನನಗೆ ಅಮ್ಮ ಹೋದಾಗಿಂದ ಅಂದರೆ ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಅದು ಬಿದ್ದಲ್ಲೇ ಬಿದ್ದಿರುತ್ತೆ. ನಮ್ಮಪ್ಪ ಫೋರ್ಸ್ ಮಾಡಬೇಕು, ಇಲ್ಲ ಅಪ್ಪನೇ ಆ ಕೆಲಸ ಮಾಡಿಬಿಡ್ತಾರೆ, ಹಂಗಾಗ್ಬಿಡುತ್ತೆ ಒಂದೊಂದ್ಸಲಿ. ಎಸ್ಪೆಷಲಿ ಬಟ್ಟೆ ವಿಷಯದಲ್ಲಿ. ಅಮ್ಮ ಬಟ್ಟೆ ಎಲ್ಲ ನೀಟಾಗಿ ಮಡಚಿ ವಾರ್ಡ್ರೂಫಲ್ಲಿ ಇಡೋರು. ನಾನು ತಿಂಗ್ಳಿಗೊಂದ್ಸಲಿ ಆ ಥರ ಕ್ಲೀನ್ ಮಾಡ್ಕೊತಿದ್ದೆ. ಬಟ್ ಇವಾಗ ಹೆಂಗೆ ಅಂದರೆ ಮನೆ ಕೆಲಸ ಮಾಡಿಕೊಂಡ್ರೆ ಸಾಕಾಗ ಸಾಕಾಗುತ್ತೆ. ಎಲ್ಲ ಹಂಗಂಗೆ ಹರಡ್ಬಿಟ್ಟಿರ್ತೀನಿ. ನಮ್ಮ ಮನೇಲಿ ಬಟ್ಟೆನೇ ಜಾಸ್ತಿ ನೋಡಿ.
ಇವಾಗ ನಮ್ಮಪ್ಪನ ಹಾಸ್ಪಿಟಲ್ ಕರ್ಕೊಂಡು ಬಂದಿದ್ದೀನಿ. ಎಷ್ಟು ಟೈಮ್ ಈಗ? ಹನ್ನೆರಡುವರೆ. ಅಲ್ಲಿ ಕೂರ್ಸಿದೀನಿ ಮಗಳನ್ನ ಪಕ್ಕದ ಮನೆಯವ್ರ ಮನೇಲಿ ಬಿಟ್ಟು ಮಗನ್ ಮಾತ್ರ ಕರ್ಕೊಂಡ್ ಬಂದೆ. ಇಬ್ರು ಮೇಂಟೈನ್ ಮಾಡೋಕ್ಕಾಗಲ್ಲ. ಇದು ಕ್ಲಿನಿಕ್ಗೆ, ಬಟ್ ಇನ್ನೂ ರೆಡಿ ಮಾಡಿಲ್ಲ ಅವರು.
ನೀವ್ ಯಾಕೆ ಇಷ್ಟು ಸಣ್ಣ ಸಣ್ಣ ಯೋಚನೆ ಮಾಡಬೇಡಿ ಅಂತ ಹೇಳ್ತೀರಲ್ಲ, ಹೆಂಗೆ ಟೆನ್ಷನ್ಸು ಹೆಂಗೆ ಸ್ಟ್ರೆಸ್ಗಳು ಬರುತ್ತೆ ಗೊತ್ತಾ ದಿನನಿತ್ಯ. ಅದೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ತುಂಬಾ ಟೆನ್ಷನ್ಸ್ ಆಗ್ಬಿಡ್ತವೆ. ಎಲ್ಲ ಒನ್ ಹ್ಯಾಂಡೆಡ್ ಅಲ್ಲಿ ಮಾಡ್ಬೇಕು ಅಂತಂದ್ರೆ ಆಬ್ವಿಯಸ್ ಆಗಿ ನಮ್ಮ ಅಪ್ಪನ ಸಪೋರ್ಟ್ ಇದೆ, ಬಟ್ ಆದ್ರೆ ನಮ್ಮ ಅಪ್ಪಂಗೆ ಈ ರೀತಿ ಹುಷಾರಿಲ್ಲ ಅಂದವಾಗ ಎಷ್ಟು ತಲೆ ಕೆಟ್ಬಿಡುತ್ತೆ ಅಂದ್ರೆ, ಮಕ್ಳಿಗಾಗಿರ್ಬೋದು, ನನ್ಗೆ, ಅಪ್ಪಂಗೆ, ಯಾರಿಗೇ ಆಗಿರ್ಬೋದು, ತುಂಬಾ ಟೆನ್ಷನ್ಸ್ ಆಗುತ್ತೆ. ಏನ್ ಮಾಡ್ತೀರಾ, ಲೈಫೇ ಹಂಗೆ ಅಲ್ವಾ, ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, ಬ್ಯಾಲೆನ್ಸ್ ಮಾಡ್ಬೇಕು. ಇವಾಗ ನೋಡಿ, ಪಕ್ಕದ ಮನೆಯವ್ರ ಮನೆಗೆ ಮಗಳನ್ನ ಬಿಟ್ಟಿದ್ದೀನಿ, ಇವನ್ನ ಕರ್ಕೊಂಡ್ ಬಂದಿದ್ದೀನಿ. ಇವಾಗ ಎ ಟಿ ಎಮ್ಗೆ ಹೋಗ್ಬೇಕು. ಒಂದು ಎ ಟಿ ಎಮ್ ಅಲ್ಲಿ ಕ್ಯಾಶ್ ಬರಲಿಲ್ಲ, ಇಲ್ಲಿ ಬರುತ್ತಾ ನೋಡೋಣ. ಇದ್ಯಾವುದೋ ಒನ್ ಎ ಟಿ ಎಮ್ ಅಂತೆ, ಇಲ್ಲಿ ಕ್ಯಾಶೇ ಬರ್ತಾ ಇಲ್ಲ, ಆಪ್ಷನ್ ತೋರಿಸ್ತಾ ಇಲ್ಲ ಕ್ಯಾಶ್ ವಿಡ್ರಾವಲ್ದು. ಏನ್ ಕರ್ಮ ಕಂಡನೋ ಹೋಗಪ್ಪ ಆತ. ಯಾವ್ದಿದು? ಹಾ, one A T M. O, India one A T M, no extra bank charges applied, cash available ಅಂತ ಐತೆ. ಒಳಗಡೆ ಹೊಡೆದ್ರೆ ಬರ್ತಾ ಇಲ್ಲ. ಅಯ್ಯೋ ಕರ್ಮ. ಕೆಲಸ ಏನು ಆಗೇ ಇಲ್ಲ ಗೊತ್ತಾ, ಕಬೋರ್ಡ್ ಕ್ಲೀನ್ ಮಾಡಿದ್ದಷ್ಟೇ, ಅದು ಒಂದ್ ರೂಮ್ದು. ಅಡ್ಗೆ ಮಾಡ್ಬೇಕು ಇನ್ನು, ಪಾತ್ರೆ ತೊಳಿಬೇಕು, ಬೇಜಾನ್ ಇದಾವೆ ಇನ್ನು. ಕ್ಯಾಶ್ ಬೇರೆ ಬರ್ತಾ ಇಲ್ಲ ಇದ್ರಲ್ಲಿ. ಅಲ್ಲೊಂದು ಎ ಟಿ ಎಮ್ ಐತೆ, ಅಲ್ಲೋಗಿ ನೋಡ್ಬೇಕು, ನಡ್ಕೊಂಡು ಹೋಗ್ಬೇಕು. ಅಲ್ಲೇ ಕುಚ. ಇನ್ನು ಎಷ್ಟು ಜನ ಅವ್ರೆ?
ಎತ್ತಿಡು, ನೀಟಾಗಿ ಎತ್ತಿಡ್ಬೇಕು, ಇಲ್ಲಾಂದ್ರೆ ಕಳ್ಸಲ್ಲ. ಇಲ್ಲ ಇಟ್ಕೊತ ಎತ್ತಿಡೋದಿಲ್ಲ. ಪಿಕಪ್. ಆಫ್ ಮಾಡಿ. ಎಷ್ಟಾಯ್ತು? ಎಲ್ಲಿ ಚೀಟಿ? ನಿಮ್ಮ ಚೀಟಿ.
ಅದ್ರಲ್ಲಿ ಬರ್ಕೊಡು. ಮೆಡಿಸನ್ ತಗೊಂಡವ್ರೆ, ಮೆಡಿಸನ್ಸ್ ಎಲ್ಲ ಬರ್ಕೊಟ್ಟವ್ರೆ.
ಯಾರ್ ಮಾಡಿದ್ದ? ಯಾರ್ ಮಾಡಿದ್ದ? ಅಕ್ಕ ಮಾಡಿದ್ದ ನೀನಾ?
ಅವ್ನ್ ಮಲ್ಗಿದ್ದವನೆ ಎದ್ದವನೆ.
ಏನ್ ಬಂದವನೇ ಕರೀತಾವ್ ನಿಂತ್ಕೊಂಡು?
ಹ್ಞೂ, ನೋಡಿದ್ನಲ್ಲ, ಕಳ್ಸಿದ್ನಿ ಮನೆಗೆ.
ಏನ್ ಅಕ್ಕನ್ ಕರಿ ಅಂತ ಏನ್?
ಅಕ್ಕ ಚಿನ್ನಿ ಅಂತ ಬಂದವನೆ, ಎಲ್ಲ ಗೊತ್ತಾಯ್ತದ ನನ್ಗೆ. ಬಂದವನೇ ಓಡ್ಕೊಂಡ್ಬಿಟ್ಟ.
ಹ್ಮ್.
ಅಮ್ಮ ಇಲ್ದ.
ಏನ್ ಮಾಡ್ತಿದ್ಯಪ್ಪ?
ಯಾಕ ಅಂಕಲ್ ಹುಷಾರಿಲ್ವಾ?
ಓಹೋ,
ಏನು?
ಯಾಕೋ ಇದು ಸೊಂಟ ನೋವು, ಕೈಕಾಲು ನೋವು.
ಸಾಯಿರಾಮ್ಗೆ ಹೋಗಿದ್ದ?
ಹ್ಞೂ, ಸಾಯಿರಾಮ್ಗೆ ಹೋಗಿದ್ದು.
ಒಳಗೋಗ್ರ ಮಕ್ಳ, ನೆಗಡಿ ಆಗ್ತದೆ. ಈಗ ಒಂದ್ ಮಳೆ, ಒಂದ್ ಬಿಸಿಲು.
ಹ್ಞೂ, ಹತ್ತತ್ತು ನಿಮಿಷಕ್ಕೂ ಮಳೆ ಬರ್ತದೆ, ಹತ್ತತ್ತು ನಿಮಿಷಕ್ಕೆ ಬಿಸಿಲು ಬರುತ್ತೆ.
ನಾನು ಹೋಗಿ ಬಂದು ಒಳಗಡೆ ಮಾಡಿ ನಿಂತು ಮಾಡುವೆ ಮಾಡಿ ನಿಂತು ಮೀನು ಸುತ್ತಿ ವೇರನಿಸ್ತವೆ.
ಏನ್ ಲ್ಯಾಂಗ್ವೇಜ್ ಅದು? ಏನ್ ಭಾಷೆ ಅದು? ಏನ್ ಭಾಷೆ ಚಿನ್ನಿ ನೀನ್ ಮಾತಾಡಿದೀಗ? ಹಾ ಸರಿ, ಆಟ ಆಡ್ತಾ ಇರು. ಇವಾಗ ಈ ಬಟ್ಟೆ ಎಲ್ಲ ಎತ್ತಿಟ್ಟು ನಾನು ಆಲ್ಮೋಸ್ಟ್ ಹದಿನೈದು ದಿವಸ ಆಗಿದೆ. ಇದು ಸ್ವಲ್ಪ ಅನಾಥಾಶ್ರಮಕ್ಕೆಲ್ಲ ಕೊಡಬೇಕು ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಟೈಮೇ ಆಗ್ತಾಯಿಲ್ಲ ನನಗೆ ಹೋಗೋದಕ್ಕೆ. ಇವತ್ತು ಎಟ್ ಎನಿ ಕಾಸ್ಟ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಒಂದೆರಡು ಅನಾಥಾಶ್ರಮಕ್ಕೆ ಕೊಡೋಣ ಅಂತ. ಇವಾಗ ಇದು ಫಸ್ಟ್ ಕೊಟ್ಬಿಟ್ಟು ಬರ್ತೀನಿ. ಆಮೇಲೆ ಇದೊಂದು ಸ್ವಲ್ಪ ಇದೆ, ಇದು ಸ್ವಲ್ಪ ಪ್ಯಾಂಟು ಶರ್ಟ್ಸು ಇದೆಲ್ಲ ನಮ್ಮಂಥವ್ರು ಹಾಕೊಳ್ಳೋ ಅಂಥದ್ದು, ಅದಕ್ಕೋಸ್ಕರ ಚೂಡಿದಾರ್ಸ್ ಎಲ್ಲ ವಯಸ್ಸಾದವ್ರು ಹಾಕೊಳ್ಳೋಕ್ಕಾಗಲ್ಲ. ಇವಾಗೊಂದು ನಮ್ಮ ಮನೆ ಹತ್ರ ಒಂದು ಅನಾಥಾಶ್ರಮ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ. ಇಷ್ಟೇ ಎತ್ಕೊಂಡಿದ್ದೀನಿ. ಸ್ವಲ್ಪ ಸ್ಯಾರೀಸ್ ಎಲ್ಲ ಇತ್ತು. ಬಂದೆ ಅನಾಥಾಶ್ರಮದ ಹತ್ರ, ತೋರಿಸ್ತೀನಿ ನಿಮ್ಗೂ ಯಾವ್ದಿದು ಅಂದ್ಬಿಟ್ಟು. ಇದು ನಮ್ಮನೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಇಲ್ಲ ನಮ್ಮ ಮನೆ ಹತ್ರ ಇದೆ. ಇದು ಬೇರೆ ಕಟ್ತಾ ಇದ್ದಾರೆ ಇನ್ನೂ ಒಂದು, ಇದು ಹಳೇದು. ಓ ನೋಡಿ, ಹಾಲು ಕೊಟ್ಟಿದ್ದಾರೆ ಬಂದಿದ ತಕ್ಷಣ. ಇಲ್ಲೊಬ್ರು ಫ್ರೆಂಡ್ ಇದಾರೆ ನಂಗೆ, ಬಟ್ ಅವ್ರು ತುಂಬಾನೇ ಶೈ ವಿಡಿಯೋದಲ್ಲಿ ಬರೋದಿಕ್ಕೆ. ಅವ್ರ ಹೆಸರು ಮಿಲನ ಅಂತ. ಇನ್ ಫ್ಯೂಚರಲ್ಲಿ ತೋರಿಸ್ತೀನಿ. ಸೊ ಇದು ನಮ್ಮನೆ ಸುಮ್ಮನೆ ಅಂತ ಅಂದ್ಬಿಟ್ಟು ಗಂಗೊಂಡನಹಳ್ಳಿ ಸರ್ಕಲಲ್ಲಿ ಸಿಗುತ್ತೆ ಇದು. ಸೊ ಈ ರೀತಿ ಇದೆ. ಇಲ್ಲಿ ಒಂದು ಟ್ವೆಲ್ ಟು ಫಿಫ್ಟೀನ್ ಮೆಂಬರ್ಸ್ ಇದ್ದಾರೆ. ನೋಡಿ, ಹಾಲು ಕೊಟ್ಟಿದ್ದಾರೆ ನನಗೋಸ್ಕರ, ಹಾಲು ಕುಡಿತಾ ಇದ್ದೀನಿ. ಇಲ್ಲಿ ಒಂದು ಗಣೇಶ ಇದೆ ನೋಡಿ. ಇದು ನಡೆಸ್ತಾ ಇರೋದು ನಕ್ಷತ್ರ ಮೇಡಮ್ ಅಂತ. ಸೊ ಇವರೇನೆ ತುಂಬ ಸರ್ಟಿಫಿಕೇಟ್ಸ್ ಎಲ್ಲ ಬಂದಿದೆ. ಜೈ ಕರ್ನಾಟಕ, ಮತ್ತು ನೋಡಿ ಇಲ್ಲೊಂದಿದೆ. ಆಮೇಲೆ model of the year two thousand twenty ತ್ರೀಯಲ್ಲಿ award ಕೊಟ್ಟಿರೋದು ಇವರೇನೆ ನಡೆಸ್ತಾ ಇರೋದು, ನಕ್ಷತ್ರ ಅಕ್ಕ ಅಂದ್ಬಿಟ್ಟು. ಆ್ಯಂಡ್ ಇದು ಒಂದು ದೇಶ ಪ್ರೇಮಿ ಪ್ರಶಸ್ತಿ ಪತ್ರ. ಬನ್ನಿ, ಇನ್ನು ಸುಮಾರು ಇದ್ದಾವೆ, ತೋರಿಸ್ತೀನಿ.
ಈ ಕಡೆ ಬಂದರೆ ಇಲ್ಲೂ ಅಷ್ಟೇ ತುಂಬಾ ಅವಾರ್ಡ್ಸ್ ಬಂದಿದೆ. ಆ್ಯಕ್ಚುಲಿ ಇವರು ಬೇರೆ ಕಡೆ ಮಾಡ್ತಾ ಇದ್ದಾರೆ, ಬಿಲ್ಡ್ ಮಾಡ್ತಾ ಇದ್ದಾರೆ. ಇದು ಹಳೆಯದು ನೋಡಿ. ಇಲ್ಲಿ ಹೆಮ್ಮೆಯ ಕನ್ನಡಿಗ ಪ್ರಶಸ್ತಿನೂ ಬಂದಿದೆ ಅವ್ರಿಗೆ. ಸೀಸನ್ ಟು ಹಾಲ್ಮಾರ್ಕ್ ಗ್ರೂಪ್ಸ್ ತುಂಬಾ ಬಂದಿದ್ದಾವೆ. ಸೊ ನಾನು ಅವ್ರ ಪರ್ಮಿಷನ್ ತೊಗೊಂಡು ವಿಡಿಯೋ ಮಾಡ್ತಾ ಇದ್ದೀನಿ.
ಯಾರ ಅಂಕಲ್? ಯಾರು ಇದಾ? ಹೆಸ್ರೇನದ್ರದ್ದು? ಎರಡ್ ಸಲಿ ನೋಡೋನೆ ನನ್ನ. ಹ್ಮ್ ಈ ಹುಡ್ಗಿನ ಅದು? ಗೈಸ್, ಇಲ್ಲಿ ಲವ್ ಬರ್ಡ್ಸ್ ಇಟ್ಟಿದ್ದಾರೆ, ಎಷ್ಟು ಕ್ಯೂಟ್ ಆಗಿದೆ. ಇದ್ ಮಾತಾಡುತ್ತಾ?
ಇಲ್ಲ ಕಣಮ್ಮ, ನಾವೇನು ಇಲ್ಲ ಅದನ್ನ.
ಹ್ಮ್ ಮಾತಾಡುತ್ತಲ್ವಾ?
ಮಾತಾಡ್ತಾರೆ. ಅಭ್ಯಾಸ ಮಾಡಿದ.
ಅಭ್ಯಾಸ ಮಾಡ್ಬೇಕು, ಮಾತಾಡ್ತದ ಅವಾಗ. ಹಾ,
ಬಾಯ್ ಅಷ್ಟೇ.
ನಾವೇ ಹಾ ಬಾ ಕಿಂಕಿ ಕಿಂಕಿ ಆತರ ಎಲ್ಲ ಮಾತಾಡುತ್ತೆ.
ಹ್ಞೂ, ಸಣ್ಣ ಸಣ್ಣ ಅವನು. ನಮಸ್ತೆ.
ಹ್ಮ್
ಇಲ್ಲಿ ನೋಡಿ, ಮೊಬೈಲಲ್ಲಿ ಅವ್ರು ಇದನ್ನ ಹಾಕ್ಲಿ ಬೇಕಾದ್ರೆ.
ಹ್ಮ್ ಮಾತಾಡುತ್ತೆ.
ಅದ್ರದ್ದು ಇದನ್ನ ಹಾಕ್ಲಿ. ಮೊಬೈಲಲ್ಲಿ ಅದ್ರ ಗಿಳಿದು ಸುಂದರಿ.
ಇವಾಗ ನೋಡ್ರಿ ಸೌಂಡ್ ಬಂತು ಅಲ್ಲ, ನಾವೇ ಅದಕ್ಕೆ. ಹಾ ನೋಡ್ದಾ? ಓಯ್
ಇಲ್ಲ.
ಮಾತಾಡುತ್ತೆ ನೋಡ್ದಾ? ಆ ಬಂತು ನಾಯಿ.
ನಾನು ಮಧ್ಯಾಹ್ನ ಆಶ್ರಮಕ್ಕೆ ಹೋಗಿದ್ನಲ್ಲ, ಅಲ್ಲಿ ಆ್ಯಕ್ಚುಲಿ ನಾನು ಹದಿನೈದು ದಿವಸದ ಹಿಂದೆನೇ ವಿಸಿಟ್ ಮಾಡಿದ್ದಿದ್ದು. ನಾನು ಹೀಗೆ ಕೇಳ್ಕೊಂಬರೋಣ ಅಂತ ಹೋಗಿದ್ದಿದ್ದು ಆಯಿತಾ. ಅಲ್ಲಿ ನನಗೊಬ್ಬರು ಫ್ರೆಂಡ್ ಸಿಕ್ಕಿದ್ರು. ಹೇಗೆ ಅಂತಂದರೆ ಅವ್ರು ನನ್ನ ವೀಡಿಯೋಸು ಡೈಲಿ ನೋಡ್ತಾರಂತೆ. ನಂಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ಅವ್ರ ಹೆಸರು ಮಿಲನ ಅಂತ ಅಂದ್ಬಿಟ್ಟು, ತುಂಬ ಒಳ್ಳೆ ಮನಸ್ಸಿರೋ ಹುಡುಗಿ ಅಂತ ಹೇಳ್ಬೋದು ಆಯಿತಾ. ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ. ನಾನು ಹೋಗಿದ್ದು ಫಸ್ಟ್ ಟೈಮು, ಅವ್ರನ್ನ ಮೀಟ್ ಮಾಡಿದ್ದು first time, but one and half hour ಮಾತಾಡಿದ್ದೀನಿ ನಾನು ಅವ್ರ ಜೊತೆ. ಎಷ್ಟು ಸ್ಪೆಷಲ್ ಫೀಲ್ ಆಯಿತು ಅಂತಂದರೆ, ಅವ್ರಿಗೆ ನಾನು ವಿಡಿಯೋದಲ್ಲಿ ಬರೋಕ್ಕೆ ಅಂದರೆ ಮೀನ್ಸ್ ಅವರು ತುಂಬ ಶೈ ಪರ್ಸನ್ನು, ವಿಡಿಯೋದಲ್ಲಿ ಕಾಣಿಸ್ಕೊಳಕ್ಕೆ ಅವ್ರಿಗಷ್ಟು ಇಷ್ಟ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ಒಕೇಶನ್ ಆ ಥರ ಇದ್ದರೆ ಖಂಡಿತ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಶೀಸ್ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು ನನಗೆ. ಅಂದರೆ ಅವರು ಹೇಳಿದ್ದಾರೆ ನನಗೆ, ನಿಂಗೆ ಯಾವಾಗಾದರೂ ಬೇಜಾರಾದರೆ ಕಾಲ್ ಮಾಡು ಅಂತೆಲ್ಲ ಹೇಳ್ಬಿಟ್ಟು ನಂಬರ್ ಸಹ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಆ ಆಶ್ರಮಕ್ಕೆ ಹೋದಾಗ ತುಂಬ ಎಲ್ಲ ವಯಸ್ಸಾದವರೇ ಇದ್ದಿದ್ದು. ಆ ಒಂದು ಸಿಚುಯೇಷನ್ನಿಗೆ ಬರೋ ತನಕನೂ ಯಾರೂ ಮಕ್ಕಳು ಅಪ್ಪ ಅಮ್ಮನ ಬಿಡೋಕ್ಕೆ ಹೋಗಬೇಡಿ ಆಶ್ರಮಕ್ಕೆಲ್ಲ. ಮೀನ್ಸ್ ತುಂಬ ಬೇಜಾರಾಗ್ಬಿಡ್ತು ನಂಗೆ ಅದನ್ನ ನೋಡಿ. ಬಟ್ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಗೊತ್ತಾ ಅಲ್ಲಿಗೆಲ್ಲ ಹೋದರೆ. ಅವ್ರಿಗೆ ಹೆಂಗೆ ಅಂತಂದರೆ, ಅವ್ರಿಗೆ ಅದೇ ವಾತಾವರಣ ನೋಡ್ಬಿಟ್ಟು ಅವ್ರಿಗೂ ಮನೆಯವ್ರನ್ನ ನೋಡಬೇಕು ಅನ್ನೋ ಫೀಲಿಂಗ್ ಎಲ್ಲ ಇರುತ್ತೆ. ಹೋಗಿ ಒಂದ್ಸಲ ವಿಸಿಟ್ ಮಾಡಿ, ಯಾರೇ ಆದ್ರೂ ಆಶ್ರಮಗಳಿಗೆಲ್ಲ ವಿಸಿಟ್ ಮಾಡಿ.
ತುಂಬಾ ಒಂಥರ ಸ್ಪೆಷಲ್ ಕೈಂಡ್ ಫೀಲಿಂಗ್ ಕೊಡುತ್ತೆ. ನೀವೇ ನೋಡಿದ್ರಲ್ಲ ನಾನು ಎಷ್ಟು ಲೈವ್ಲಿಯಾಗಿ ನಗ್ನಗ್ತಾ ಅವ್ರ ಜೊತೆ ಮಾತಾಡ್ತಿದ್ದೆ ಅಂತ ಅಂದ್ಬಿಟ್ಟು. They expect, ನಮ್ಮ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತಂದರೆ ಒಂದು ನಾಲ್ಕು ಪ್ರೀತಿ ಮಾತು ಎಕ್ಸ್ಪೆಕ್ಟ್ ಮಾಡ್ತಾರೆ, ಇನ್ನೇನೂ ಇಲ್ಲ. ಆದಷ್ಟು ವಿಸಿಟ್ ಮಾಡಿ, ನಮ್ಮ ಕೈಲಿ ಆಗಿದ್ದು ಏನಾದರೂ ಸಹಾಯ ಆ ಥರ ಮಾಡೋಣ ಖಂಡಿತ. ತುಂಬ ಖುಷಿ ಆಯಿತು. ನೆಕ್ಸ್ಟು ಅಪ್ಕಮಿಂಗಲ್ಲಿ ಏನಾದರೂ ಅವರು ಮಾತಾಡೋಕ್ಕೆ ಇಷ್ಟಪಟ್ಟರೆ ಖಂಡಿತ ಅವ್ರ ಜೊತೆ ಒಂದು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ. ಇವಾಗ ಪಲಾವೆಲ್ಲ ರೆಡಿ ಆಗಿದೆ. ಇನ್ನೇನು ಟಿಫನ್ ಟಿಫನ್ ಅಂತ ಇದ್ದೀನಿ, ಡಿನ್ನರ್ ಮಾಡಬೇಕು. ಅದಕ್ಕೂ ಮುಂಚೆ ಹೋಗಿ ಮೊಸರು ತರಬೇಕು ನಾನು. ಮೊಸರು ಗೊಜ್ಜಿ ಮಾಡೋಣ ಅಂತ. ಮಕ್ಕಳು ಎಲ್ಲ ಟಿ ವಿ ನೋಡ್ಕೊಂಡು ಕೂತಿದ್ದಾರೆ.
ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶೇರ್ ಏನಕ್ಕೆ ಮಾಡಿ ಅಂತಂದರೆ, ನಾನು ನಮ್ಮನೆ ಸುಮ್ಮನೆ ಅಂತ ಒಂದು ಅನಾಥಾಶ್ರಮದ ಹಾಕಿದ್ದೀನಲ್ಲ, ಸೊ ಅದು ಸ್ಪ್ರೆಡ್ ಆಗಲಿ ಅಂತ ಒಂದೇ ಕಾರಣಕ್ಕೋಸ್ಕರ ಶೇರ್ ಮಾಡಿ ಅಂತ ಇದ್ದೀನಿ.